ಇದ್ರ ಜೊತೆಗೆ ಇನ್ನೊಂದು ಆ, ಮಸಾಲೆ ರುಬ್ಬಿದ್ದಾರೆ ಮನೋಜ್ ಅವರು. ಅದು ಇನ್ನೊಂದು ವಾರ ಹತ್ತು ಸ್ವಲ್ಪ ಇನ್ನೊಂದು ಫಿಫ್ಟೀನ್ ಡೇಸ್ ಅಲ್ಲಿ ಬರಬಹುದು. ನಾನೇ ನಾನು ಆ, ಮನೋಮೂರ್ತಿ ಅವರನ್ನ ಈ ಟೋಟಲ್ ಅವರ ಮ್ಯೂಸಿಕಲ್ ಜರ್ನಿನ ಹತ್ತಿರದಿಂದ ನೋಡಿದವನು. ಆ, ನಮ್ಮ ನಾವೆಲ್ಲ ಒಟ್ಟಿಗೆ ಆ, ಮುಂಗಾರು ಮಳೆ ಮಾಡೋ ದಿನಗಳಿಂದ ಇದುವರೆಗೂ ಒಂದು ಆಲ್ಮೋಸ್ಟ್ ಒಂದು ತಿಂಗಳಿಗೆ ಒಂದ್ಸತಿ ಸಿಗ್ತೀವಿ. ಏನೋ ಒಂದು ಆ, ಅವಿನಾಭಾವ ಸಂಬಂಧ ಮೂರ್ತಿ ಸರ್ ಅಂದ್ರೆ. ಆ, ನಾನು ಫಸ್ಟ್ ನಿಮ್ಗೆ ವಿಶ್ ಮಾಡ್ತೀನಿ ಸರ್, ನಮ್ಗೆಲ್ಲರಿಗೂ ಒಂದು ಹೊಸ ಹಾಡು ಕೊಟ್ಟಿದ್ದಕ್ಕೆ thank you so much.
ಎಲ್ಲರಿಗೂ thank you ನಿಮ್ಮ ಸಪೋರ್ಟ್ಗೆ.
ಅಲ್ಲಿಂದ ಇನ್ನೊಬ್ಬರು ಸಂಜೆ ಸಜ್ಜನರನ್ನ ತುಂಬಾ ಹುಡುಕಾಡಿ ಮಾಡಿ ಮನು ಹಿಡ್ಕೊಂಬಂದ ರಾಮಣ್ಣ ಅವರಿಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಈಗ ಇಡೀ ಟೀಮ್ ಅಲ್ಲಿ ನಾನು ಒಬ್ಬನ ಕೊರ್ಕಿ ಅಂತ ಕಾಣುತ್ತೆ, ಇಬ್ರ ಏ ಸಾಧ್ಯನೇ ಇಲ್ಲ ಸರ್. ನೀವು ಇವನ್ನ ನೋಡಿದ್ರೆ ಯಾರಾದ್ರೂ ಕೊರ್ಕಿ ಇರ್ತೀರಾ ಸರ್? ಕೈ ಎತ್ತಿ ಯಾರು ನೋಡೋಣ, ಸಾಧ್ಯವೇ ಇಲ್ಲ. ನಾನು ನೋಡಿದ್ರೆ ಎಲ್ಲ ಕೈ ಎತ್ತು ಬಿಡು, ಒಂದ್ಸತಿ ಹಿಂಗ್ ಅಂದ್ಬಿಟ್ಟು ನೋಡಲ್ಲ ನೋಡಿ. ಸೊ ರಾಮಣ್ಣ ಮತ್ತೆ ನಾನು ಒಂದು ಒಂದೂವರೆ ತಿಂಗಳ ಹಿಂದೆ ಇರ್ಬೋದಲ್ವಾ, ಇದು ಒಂದು ಒನ್ ಲೈನ್ ಲಾಕ್ ಆಗೋ ಟೈಮಿಗೆ ಇಲ್ಲೊಂದೇನೋ ಒಂದು ಹಾಡ್ ಮಾಡ್ಬೇಕು, ಇಲ್ಲೊಂದೇನೋ ಹಾಡ್ ಮಾಡ್ಬೇಕು ಅಂತ ಸುಮ್ಮನೆ ಒಂದ್ ನಾಲ್ಕು ಲೈನ್ ಅಂದೆ. ಅವರು ಲಿರಿಸಿಸ್ಟ್ ಆದ್ರಿಂದ ಅವ್ರಿಗೆ ಗೊತ್ತಾಯ್ತು ಇದು ಫೈನಲ್ ಹಿಂಗ್ ಬರುತ್ತೆ ಅನ್ನೋದು ಒಂದು ಅಂದಾಜಲ್ಲಿ, ಸರಿ ಈ ಸಿಚುವೇಶನ್ ಕರೆಕ್ಟ್ ಆಗಿರುತ್ತೆ, ಒಂದು ಹಳದಿ ಡ್ರೆಸ್ ಹಾಕ್ಬಿಟ್ಟು ಅವನ ಕುಣಿಸ್ಬಿಡ್ತೀನಿ, ಆ ಅವನಿಗೆ ಈ ಶವದಹನಕ್ಕೆ ಬ್ಯಾಂಡ್ ಸೆಟ್ ತರೋದೊಂದು ಓಪನಿಂಗ್ ಸೀನು ಇದೆ ಅಂತ ಅಂದಿದ್ರು. ಅದಕ್ಕೊಂದು ಹಾಡನ್ನ ಪೋಣಿಸಿದ್ರು. ಅವು ಅವ್ರು ಎಷ್ಟು ಸ್ಪೀಡ್ ಸ್ಪೀಡ್ ಆಗಿ ಅದಕ್ಕೆ ರಿಯಾಕ್ಟ್ ಮಾಡಿದ್ರು ಅನ್ನೋದ್ರ ಮೇಲೆ ನಮ್ ನಮ್ ಬ ಬರೆಯೋರಿಗೆ ಏನಂದ್ರೆ ಬೇಗ ರಿಯಾಕ್ಟ್ ಮಾಡ್ಬೇಕು, ಬೇಡ ಅಂದ್ರೆ ಇನ್ನೊಂದು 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 ಅನ್ನೋ ಥರ. ಇಮ್ಮಿಡಿಯೇಟ್ ಆಗಿ ಮನೋಜ್ ಸರ್ಗೆ ಫೋನ್ ಮಾಡಿ ಕನ್ಸಲ್ಟ್ ಮಾಡಿ ಆ ಹಾಡೇ ರೆಡಿ ಆಗೋಯ್ತು. ಆ ರಿಲೀಸ್ ಅಲ್ಲಿ ಕೂತ್ ನೋಡ್ತಿದ್ದಾಗ ಅದ್ರ ಎನರ್ಜಿಗಳು, ಆ ವಿಜುವಲ್ಸ್ ನ ಎನರ್ಜಿ, ಮತ್ತೆ ಅವನ ಬಟ್ಟೆ, ಅವನ ರೂಪ, ಅವನ ಅವತಾರ ನೋಡಿದ್ರೇನೆ ಒಂದ್ ಸಂತೋಷ ಸಂತೋಷ ಆಗುತ್ತೆ. ನನ್ಗೆ ತುಂಬಾ ಇಷ್ಟ ಆಗಿದ್ದ ಆರ್ಕೆಸ್ಟ್ರಾದವರು ಬಂದು ಅವನ ಅವನ ಆರ್ಕೆಸ್ಟ್ರಾದಲ್ಲಿ ಏನೆಲ್ಲಾ ಮಾಡ್ಕೊಂಡು ಸೈಕಲ್ ಹಾಕೊಂಡು ಬಂದಂತಹ ಕಲಾವಿದ, ಅವನ್ನೆಲ್ಲ ನೆನೆಸ್ಕೊಂಡಿದ್ಯಾ ಕಣ, ಈ ಬುದ್ಧಿ ನಿನ್ ಕೊನೆವರೆಗೂ ಇರ್ಲಿ ಅಂತ ಹೇಳ್ತೇನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.